Hello friends, Sangan Crazy Driving Gamesಗೆ ತಮಗೆಲ್ಲರಿಗೂ ಮರಳಿ ಸ್ವಾಗತ. ಗೈಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ನಾನು ಇವತ್ತು ಹೊಸ ಚೀಟ್ ಕೋಡ್ಸ್ನ Indian bike driving three ಡಿನ ತಿಳಿಸ್ಕೊಡಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ? ಓ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಥರ ಆಗುತ್ತೆ ಗೈಸ್. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಇವತ್ತು ನಾನು Indian bike driving three ಡಿಯಲ್ಲಿ ಬರುವಂಥ ಸ ಚೀಟ್ ಕೋಡ್ಸ್ನ ಇವತ್ತು ಟ್ರೈ ಮಾಡೋಕೆ ಹೋಗ್ತಾ ಇದ್ದೀನಿ. ಬನ್ನಿ ಟ್ರೈ ಮಾಡೋಣ. ಮೊದಲನೇದಾಗಿ ನೋಡಿ, ಚೀಟ್ ಕೋಡ್ ಏನಪ್ಪ ಅಂದರೆ ಚೀಟ್ ಕೋಡ್ನ ಡಯಲ್ ಮಾಡಿದ್ರೆ ನಿಮಗೆ ಯಮಹ ಎಫ್ ಝೆಡ್ ಟೆನ್ ಅಂತ ಬರುತ್ತೆ. ನೆಕ್ಸ್ಟ್ ಚೀಟ್ ಕೋಡ್ ಏನಂದರೆ ಸೆವೆನ್ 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 ಡಯಲ್ ಮಾಡಿದ್ರೆ ಡುಕಾಟಿ ಬರುತ್ತೆ. ನೆಕ್ಸ್ಟ್ ಚೀಟ್ ಕೋಡ್ ಏನಪ್ಪ ಅಂದರೆ ಸಿಕ್ಸ್ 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 ಡಯಲ್ ಮಾಡಿದ್ರೆ ನೋಡ್ತಾ ಇರ್ಬೋದು ಸ್ಪಾನ್ ಬನೆಲಿ ಟಿ ಎನ್ ಟಿ ಅಂತ ಬರುತ್ತೆ. Next cheat code four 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 ಇದನ್ನು ಡಯಲ್ ಮಾಡಿದ್ರೆ Scorpio S one S eleven. Next cheat code ಯಾವುದಪ್ಪ ಅಂದರೆ ಒನ್ ಜೀರೋ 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 ಇದು ಚೀ Fortuner cheat code one triple zero. And next next cheat code ಯಾವುದಪ್ಪ ಅಂದರೆ ಟೂ ತೌಸಂಡ್ ಟೂ ತೌಸಂಡ್ ಮಾಡಿದ್ರೆ ನೋಡ್ಬೋದು ನಿಮ್ಮ ಹತ್ರ ರಾಕ್ಸ್ ರಾಯ್ಸ್ ಬರುತ್ತೆ. ನೆಕ್ಸ್ಟ್ ಚೀಟ್ ಕೋಡ್ ಯಾವುದಪ್ಪ ಅಂದರೆ ನೋಡ್ಬೋದು ಸಿಕ್ಸ್ ತೌಸಂಡ್ ಡಯಲ್ ಬಂದರೆ ಸಿಕ್ಸ್ ಜೀರೋ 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 ನೋಡ್ಬೋದು ನಿಮ್ಮ ಹತ್ರ ಟ್ರಾನ್ ಬೈಕ್ ಬರುತ್ತೆ. ನೆಕ್ಸ್ಟ್ ಚೀಟ್ ಕೋಡ್ ಯಾವುದಪ್ಪ ಅಂದರೆ ಎಕ್ಸ್ ಡಾಗ್ ಚೀಟ್ ಕೋಡು ಏನಂದರೆ ಸಿಕ್ಸ್ ಹಂಡ್ರೆಡು. ಓಕೆ, ನೋಡ್ಬೋದು ಡಾಗ್ ಬಂದಿದೆ. ನೆಕ್ಸ್ಟ್ ಚೀಟ್ ಕೋಡು ಸೈಕಲ್ದು ಸೈಕಲ್ ಚೀಟ್ ಕೋಡ್ ಏನಪ್ಪ ಅಂದರೆ ಒನ್ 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 ನಾಲ್ಕು ಸತಿ ಒನ್ನು ಸೈಕಲ್ ನೋಡಿ ಬರ್ಬೋದು. ನೆಕ್ಸ್ಟ್ ಚೀಟ್ ಕೋಡ್ ಯಾವುದಪ್ಪ ಅಂದರೆ Z X ten R bike cheat code ಏನಪ್ಪ ಅಂದರೆ ಫೋರ್ ಹಂಡ್ರೆಡು ನೋಡ್ಬೋದು ಜೆಡ್ ಎಕ್ಸ್ ಟೆನ್ ಆರ್ದು. Next plane cheat code plane cheat code ಏನಪ್ಪ ಅಂದರೆ ಫೈವ್ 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 ನೋಡ್ಬೋದು plane cheat code. Next next Duke one two nine zero cheat code ಏನಪ್ಪ ಅಂದರೆ ಏಯ್ಟ್ ಓ ಎಸ್ ಮಿಸ್ಟೇಕ್ ಆಯಿತು ಏಯ್ಟ್ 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 ನಾಲ್ಕು ಸತಿ eight Duke cheat code. Next Duke two hundred cheat code seven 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 ನೋಡ್ಬೋದು Duke cheat code. Next Range ರೋವರ್ದು range ರೋವರ್ದು cheat code six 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 ನೋಡ್ಬೋದು ರೇಂಜ್ ರೋವರ್ದು. ನೆಕ್ಸ್ಟ್ ಗೋಸ್ಟ್ ರೈಡರ್ ಬೈಕ್ದು ಚೀಟ್ ಕೋಡ್ ನೋಡಿ ಯಾವುದು ಅಂತ. ಇದು cheat code five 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 ನಾಲ್ಕು ಸತಿ ಫೈವ್ ನೋಡ್ಬೋದು ಚಿ Ghost Rider bike. Next cheat code Bugatti Chiron ಓ Bugatti Chiron four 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 ನಾಲ್ಕು ಸತಿ ಫೋರ್ ಫೋರು ಬುಗಾಟಿ ಚಿರಾನ್ ನೋಡ್ಬೋದು. Next cheat code Bugatti V two ಇದೆ, ಅದರದ್ದು ಚೀಟ್ ಕೋಡು ಏಯ್ಟ್ ಹಂಡ್ರೆಡು ನೋಡ್ಬೋದು Bugatti V two. Next Koenigsegg Koenigsegg cheat code nine hundred nine hundred Buga Koenigsegg cheat code. Next cheat code Audi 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 cheat code ಏನಂದರೆ ಫೈವ್ ಹಂಡ್ರೆಡ್. ಓ ಓ ಓ ನೋಡ್ಬೋದು Audi cheat code five hundred. Next Lamborghini cheat code three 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 three, ನಾಲ್ಕು ಸತಿ ತ್ರೀ ನೋಡ್ಬೋದು. ಲ್ಯಾಂಬೋರ್ಗಿನಿ ಲ್ಯಾಂಬೋರ್ಗಿನಿ ವರ್ಷನ್ ಟೂದು cheat code seven hundred, Lamborghini version two ಇದು. Next Yamaha R one five, ಇದ್ರ ಚೀಟ್ ಕೋಡ್ ಏನಂದರೆ ಜೀರೋ ಜೀರೋ ಒನ್ ಫೈವ್ ನಾನು ನೋಡ್ಬೋದು Yamaha R one five. Next fuel tank, fuel tank formula fuel tank cheat code zero zero ನೋಡ್ಬೋದು fuel tank. Next gas ಟ್ಯಾಂಕುದು cheat code ಏನಪ್ಪ ಅಂದರೆ ಝೀರೋ ನೋಡ್ಬೋದು cheat code gas tank. Next Hero Pleasure, ಇದ್ರ ಚೀಟ್ ಕೋಡ್ ಏನಪ್ಪ ಅಂದರೆ ನಾಲ್ಕು ಸತಿ zero, one two three four zero ನೋಡ್ಬೋದು. ಸ್ಕೂಟಿ, ನಮ್ಮ ಸ್ಕೂಟಿ ಹೀರೋ ಪ್ಲೆಷರ್ ಅಂದರೆ ನಮ್ಮ scooty. Next Kawasaki cheat code, Kawasaki cheat code ಬಂದ್ಬಿಟ್ಟು ತ್ರೀ ತೌಸಂಡ್ ನೋಡ್ಬೋದು Kawasaki cheat code three thousand. Next ಒಂದು Pulsar R S two hundred, Pulsar R S two hundred cheat code five thousand ನೋಡ್ಬೋದು ನಮ್ಮ ಪಲ್ಸರ್ ಗಾಡಿ. Next cheat code Hayabusa, Hayabusa cheat code seven thousand, seven zero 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 ನೋಡ್ಬೋದು ನಮ್ಮ ಹಯಾಬುಸಾ ಗಾಡಿ ಬಂದಿದೆ, ಮಸ್ತ್ ಕಾಣಿಸ್ತದೆ. ನೆಕ್ಸ್ಟ್ ನಮ್ಮ ಚೀಟ್ ಕೋಡ್ ಯಾವುದಪ್ಪ ಅಂದರೆ helicopter, helicopter cheat code eight zero zero zero. ವಾಹ್, ಮಸ್ತಾಗಿ ಬಂದಿದೆ. ಇನ್ನು ಯಾರು ಸಬ್ಸ್ಕ್ರೈಬ್ ಇದ್ದಾರೆ ನೋಡ್ತಾ ಇದ್ದೀರಾ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಗಾಯ್ಸ್. ನೆಕ್ಸ್ಟ್ ಚೀಟ್ ಕೋಡ್ ಯಾವುದಪ್ಪ ಅಂದರೆ ನಮ್ಮದು ಸ್ಪ್ಲೆಂಡರು, ಇದ್ರ ಚೀಟ್ ಕೋಡು ನೈನ್ ತೌಸಂಡು ನೋಡ್ಬೋದು ನಮ್ಮ ಸ್ಪ್ಲೆಂಡರು ಮಸ್ತಾಗಿದೆ. ನೆಕ್ಸ್ಟ್ ಚೀಟ್ ಕೋಡ್ ಯಾವುದಪ್ಪ ಅಂದರೆ ನೋಡ್ಬೋದು, ಓ ಯಾರ್ದು ಏನಾಯಿತು. Next cheat code Thar modified, modified ತಾರ್ಗೆ cheat code nine zero nine zero ನೋಡಿ ನಮ್ಮ ಮಾಡಿಫೈಡ್ ತಾರ್ ಇದು. Next cheat code Royal Enfield Bullet, cheat code ಬಂದ್ಬಿಟ್ಟು ನೈನ್ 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 ನೈನ್, ನಾಲ್ಕು ಸತಿ ನೈನ್ ನೈನು ನೋಡಿ ನಮ್ಮ royal bullet. Next new K T M, K T M cheat code ಏನಪ್ಪ ಅಂದರೆ ಒನ್ ಒನ್ ನೈನ್ ಜೀರೋ ನೋಡ್ಬೋದು ನಮ್ಮ ಕೆ ಟಿ ಎಮ್ ನೋಡಿ ಮಸ್ತ್ ಕದರ ಕಾಣಿಸ್ತದೆ cheat eight K T M. Next ಡ್ಯೂಕ್ದು Duke four two one five, oh shit miss ಆಗೋಯ್ತು ನೋಡ್ಬೋದು. ನಮ್ಮ ನೆಕ್ಸ್ಟ್ ಚೀಟ್ ಕೋಡ್ ಯಾವುದಪ್ಪ ಅಂದರೆ ಡ್ಯೂಕು, ಡ್ಯೂಕ್ದು four two one five. Okay ನೋಡ್ಬೋದು ನಮ್ಮ ಡ್ಯೂಕ್ ಗಾಡಿ. ಗೈಸ್, ಇನ್ನು ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಚೀಟ್ ಕೋಡ್ಸ್ ಇದೆ, ಅದನ್ನ ಪಾರ್ಟ್ ಟು ಅಂತ ಮಾಡ್ತೀನಿ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Goodbye.